Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಳ್ಳೆ ಕಂಪ್ನಿ ಕಡೆಯಿಂದ ಒಳ್ಳೆ ಆಫರ್ ಕೂಡ ಹೌದು. ಇದು ಕನ್ನಡ ಭಾಷೆ ಬರೋರು ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಸೊ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಹೆಂಗೆ ಅಪ್ಲೈ ಮಾಡೋದು ಮತ್ತು ಏನೇನು ರಿಕ್ವೈರ್ಮೆಂಟ್ ಇದೆ, ಏನೇನು ಸ್ಕಿಲ್ಸ್ ಬೇಕು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಅಂತ ಮಾಡಬೇಕಾದ್ರೆ ಅಂತ. ಸೊ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಆ ಜಾಬಲ್ಲಿ ಈ ಜಾಬ್ಗೆ ಅಪ್ಲೈ ಮಾಡಿ. ಸೊ ಇದು ಒಂದು ಬೆಸ್ಟ್ ಆಪರ್ಚುನಿಟಿ. ಇದೊಂದು ಫೈನ್ ಟೆಕ್ ಕಂಪ್ನಿ ಕಡೆಯಿಂದ ಬಂದಿರೋ ಜಾಬ್ ಅಪ್ಡೇಟು. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಜಾಬ್ಗಳಿಗೆ ಅಪ್ಲೈ ಮಾಡಿ. ನಿಮ್ಮ ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿದರೆ ಖಂಡಿತ ಜಾಬ್ ಸಿಗುತ್ತೆ. ಸೊ ನಾನು ನೆಕ್ಸ್ಟ್ ಯಾವುದೋ ಹೆಡ್ ಔಟ್ Job update ಕೊಟ್ಟಾಗ ಒಂದು ಇಬ್ಬರು ಏನೋ ಕಮೆಂಟ್ ಮಾಡಿದರು, ಟೆಸ್ಟ್ ಕೂಡ ಬಂದಿದೆ ಅಂತ. ಇನ್ನು ಯಾರ್ಯಾರು ಅಪ್ಲೈ ಮಾಡಿಲ್ಲ, ನೋಡಿಲ್ಲ ಅನ್ನೋರು ಜಾಬ್ಗೆ ಅಪ್ಲೈ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಈಗ ವಿಡಿಯೋದಲ್ಲಿ ಒಂದೊಂದು ಜಾಬ್ ನೋಡ್ಕೊಂಬರೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಸಾಫ್ಟ್ IQ INC ಅಂದ್ಬಿಟ್ಟು ಇವರು ವೆರಿಫಿಕೇಷನ್ ಸ್ಪೆಷಲಿಸ್ಟ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ, ಫುಲ್ ಟೈಮು. ಇವರು ನೋಡಿದ್ರೆ ಪರ್ಮನೆಂಟ್ ಅಂತಂದರೆ ಕಾಂಟ್ರಾಕ್ಟ್ ರೋಲ್ಗೆ ಹೈಯರ್ ಮಾಡ್ತಿಲ್ಲ, ಪರ್ಮನೆಂಟ್ ರೋಲ್ಗೆ ಹೈಯರ್ ಮಾಡ್ತಿರೋದು. ಇದು ಯಾವಾಗ ಟೈಮಿಂಗ್ಸ್ ಬಂದ್ಬಿಟ್ಟು 7 PM 4 AMವರೆಗೂ ಇರುತ್ತೆ. ಇದು ನೈಟ್ ಶಿಫ್ಟ್ ಆಗಿರುತ್ತೆ, ರಿಮೋಟ್ ಪೊಸಿಷನು. ಇದು verification specialist US background check job ಆಗಿರುತ್ತೆ. ಇಲ್ಲಿ please note that US verification process experience ಇದ್ದರೆ ಬೆಸ್ಟ್ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಸ್ಯಾಲ್ರಿ 35,000ವರೆಗೂ ಕೊಡ್ತಿದ್ದಾರೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದ್ರೆ employment and educational check in accurately ಮತ್ತು ಟೈಮ್ಲಿ ಆ್ಯಂಡ್ ಪ್ರೊಫೆಷ್ನಲ್ ಮ್ಯಾನರ್ ಅಂತಂದರೆ ಈಗ ಒಂದು ಜಾಬ್ಗೆ ಅಪ್ಲೈ ಮಾಡಿರ್ತೀರಾ ಅಂತ ಅಂದ್ಕೊಳ್ಳಿ ನಾವೇನೆ. ಸೊ ನಾವೆಲ್ಲ ಎಜುಕೇಷನ್ ಎಲ್ಲ ಕರೆಕ್ಟಾಗಿ ಅಪ್ಲೈ ಮಾಡಿದ್ದೀವ, ಅಪ್ಡೇಟ್ ಮಾಡಿದ್ದೀವ, ಮತ್ತು ಎಂಪ್ಲಾಯ್ಮೆಂಟು ನಮ್ಮ ಪ್ರೀವಿಯಸ್ ಎಂಪ್ಲಾಯ್ಮೆಂಟ್ ಎಲ್ಲ ಕರೆಕ್ಟಾಗಿ ಅಪ್ಲೈ ಮಾಡಿದ್ದೀವ, ಅಪ್ಡೇಟ್ ಮಾಡಿದ್ದೀವ ಅನ್ನೋದು ನಾವು ವೆರಿಫಿಕೇಷನ್ ಮಾಡಬೇಕಾಗಿರುತ್ತೆ ಇಲ್ಲಿ. ಅಷ್ಟೇ ಇಲ್ಲಿ ಜಾಬು. ಇಲ್ಲಿ ಆದರೆ ನಮ್ಮದೇ ಓನ್ ಲ್ಯಾಪ್ಟಾಪ್ ಕೂಡ ಇರಬೇಕು, ಇವ್ರದ್ದು ಯಾವುದೇ ರೀತಿ ಲ್ಯಾಪ್ಟಾಪ್ ಕೂಡ ಕೊಡಲ್ಲ. ಮತ್ತು ನಿಮ್ಗೇನಾರ ಇಂಟ್ರೆಸ್ಟ್ ಇದ್ದರೆ ವೈಫೈ ಕೂಡ ಇರಬೇಕು. ನಿಮ್ಗೇನಾರು ಇಂಟ್ರೆಸ್ಟ್ ಇದೆ shiny.s softq.com and swathi.s@softhq.com ಈ ಇಬ್ರಿಗೂ ಮೇಲ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮತ್ತು ಇವ್ರದ್ದು ಲಿಂಕ್ನ ಓಪನ್ ಮಾಡಿದ್ರೆ ಇವರಿಬ್ರದ್ದು ಮೇಲ್ ಅಡ್ರೆಸ್ ಕೂಡ ಬರುತ್ತೆ. ಸೊ ನೋಡಿಕೊಂಡು ಒಂದ್ಸಲ ಈ ಜಾಬ್ಗೆ ಅಪ್ಲೈ ಮಾಡಿ, ಇದೊಂದು ಒಳ್ಳೆ ಆಪರ್ಚುನಿಟಿ. ಸೊ ಇಲ್ಲಿ ಯಾವುದೇ ಎಕ್ಸ್ಟ್ರಾ ಇನ್ನೇನು ಕೇಳಿಲ್ಲ, ಯಾವುದೇ ಎಜುಕೇಷನ್ ಕೂಡ ಕೇಳಿಲ್ಲ. ಸೊ ಇದೊಂದು ಬೆಸ್ಟ್ ಆಪರ್ಚುನಿಟಿ ಯಾರ್ಯಾರು ಜಾಬ್ ಹುಡುಕ್ತಾ ಇದ್ದೀರಾ ಅಂತ. ಇವಾಗ ಇನ್ನೊಂದು ಜಾಬ್ ನೋಡೋಣ. ಕಂಪ್ನಿ ಬಂದ್ಬಿಟ್ಟು Slice ಅಂತ. ಇವರು ಯಾವ ರೋಲ್ಗೆ ಅಂತ ಅಂದರೆ KYC associate ಅಂತಂದರೆ Video KYC ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. Slice ಎಲ್ರಿಗೂ ಗೊತ್ತಿರುತ್ತೆ, ಒಂದು ಆ್ಯಪ್ ಅಂತಂದರೆ ಮನಿ ಅರ್ನಿಂಗ್ ಆ್ಯಪ್ ಆಗಿರುತ್ತೆ. ಸೊ ಇವ್ರದ್ದು Slice ಬಗ್ಗೆ ಹೇಳೋದಾದರೆ ಪೇಮೆಂಟ್ಸ್ ಮತ್ತು ಕ್ರೆಡಿಟ್ ಕಾರ್ಡ್ ಪ್ಲ್ಯಾಟ್ಫಾರ್ಮ್ ಅಂತ ಇವರು. ಸೊ ಇಲ್ಲಿ ಯಾವ ಬ್ಯಾಂಕ್ ಜೊತೆ North East Small Finance Bank ಜೊತೆ ಮರ್ಜ್ ಆಗಿದ್ದೀವಿ ಅಂತ ಹೇಳಿದ್ದಾರೆ. Already 18 million trusted Indian customers ಇವ್ರ ಜೊತೆ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ನಾವು ಇಲ್ಲಿ ಏನು ಮಾಡಬೇಕು ಈ ಜಾಬಲ್ಲಿ ಅಂತ ಅಂದರೆ, ಹೇಳಿದ್ದಾರೆ ನೋಡಿ, about the team, KYC team ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, KYC team play critical role in safeguarding business by verifying customer identity, as assessing risk and ensuring compliance with legal regulation. ಅಂತಂದರೆ ಇವಾಗ KYC ಅಂದರೆ ನಾವು ವಿಡಿಯೋ ಕಾಲ್ ಮಾಡಿದರೆ ಸಾಕು, ಅದು ವೆರಿಫಿಕೇಷನ್ ಮಾಡಬೇಕು. ನಮ್ಮದು ಪಾನ್ ಕಾರ್ಡ್ಗಳು, ಆಧಾರ್ ಕಾರ್ಡು, ನಮ್ಮ ಫೋಟೋಸು ಅದೆಲ್ಲ ಮತ್ತು ಎಲ್ಲನೂ ನಮ್ಮ ಸಿಗ್ನೇಚರ್ ಎಲ್ಲ ವಿಡಿಯೋ KYCಯಲ್ಲಿ ವೆರಿಫೈ ಮಾಡಿ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಡೋದು. ಸೊ ಇದೊಂದು ಕ್ರಿಟಿಕಲ್ ಆಗಿರುತ್ತೆ, ಯಾಕಂದರೆ ಇದ್ಲೇನೋ ರಾಂಗ್ ಆದರೆ ಕಸ್ಟಮರ್ ಮಿಸ್ಗೈಡ್ ಮಾಡ್ಕೊಳ್ಳೋದಾಗಿರುತ್ತೆ. ಸೊ ಅದೊಂದು ವೆರಿ ಇಂಪಾರ್ಟೆಂಟ್. ಇದರಲ್ಲಿ ಕರೆಕ್ಟಾಗಿ ನಾವು ವರ್ಕ್ ಮಾಡಬೇಕಾಗಿರುತ್ತೆ. ಇಲ್ಲಿ the responsibilities including collecting information, monitoring transaction for suspicious activity. ಅಂತಂದರೆ ಏನಾದ್ರು ಡೌಟ್ ಬಂತು ಅಂದರೆ, ಇವ್ರು ಏನೋ ಮಾಡ್ತಿದ್ದಾರೆ ಅಂತ ಅಂದರೆ, ಅದು ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಆ ಯೂಸರ್ದ ನಾವು ಚೆಕ್ ಮಾಡಬೇಕಾಗಿರುತ್ತೆ. By using advanced tools and adhering to global standard, the KYC team help prevent fraud, money laundering. ಅಂತಂದರೆ ಈಗ UPIಗಳಲ್ಲಿ ಎಷ್ಟೊಂದು ಫ್ರಾಡ್ಗಳಾಗ್ತಾಯಿದೆ, ಕ್ರೆಡಿಟ್ ಕಾರ್ಡ್ಗಳಲ್ಲಿ ಎಷ್ಟೊಂದು ಫ್ರಾಡ್ಗಳಾಗ್ತಿದೆಯಲ್ಲ, ಸೊ ಇದು ಅಡ್ವಾನ್ಸ್ ಟೂಲ್ ಯೂಸ್ ಮಾಡಿಕೊಂಡು ನಾವು ಇದನ್ನ ಫ್ರಾಡ್ಗಳನ್ನ ತಡಿಬೇಕಾಗಿರುತ್ತೆ ಇವ್ರ ಜಾಬಲ್ಲಿ. ಇನ್ನು what will we do? ಇಷ್ಟು ಆ ಟೀಮ್ ಬಗ್ಗೆ ಓವರ್ ವ್ಯೂ. ನಾವು ಆ್ಯಕ್ಚುಲ್ ಏನು ವರ್ಕ್ ಮಾಡ್ತೀವಿ ಡೇ ಟು ಡೇ ಈ ಜಾಬಲ್ಲಿ ಅಂತಂದರೆ, Video customer identification: carry out customer identification process through video call, performing due diligence check and reviewing KYC documentation through video calls. ಅಂತಂದರೆ ವಿಡಿಯೋ ಕಾಲ್ ನಮ್ಗೆ ಏನಾರ ಡೌಟ್ ಬಂತ ಅಂದರೆ, ಫಸ್ಟ್ ಅಕೌಂಟ್ ಕ್ರಿಯೇಟ್ ಮಾಡೋಕ್ಕೂ ಮುಂಚೆ ವಿಡಿಯೋ ಕಾಲ್ ಮಾಡಿ ಅವ್ರದ್ದೆಲ್ಲ ಕರೆಕ್ಟಾಗಿದೆಯಾ, ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನು, ಅವ್ರದ್ದು ಅಡ್ರೆಸ್ಸು ಮತ್ತು ಫೋನ್ ನಂಬರು ಮತ್ತು ಅವ್ರದ್ದು ನ್ಯಾಷನಲ್ ಐಡಿಗಳೆಲ್ಲ ಚೆಕ್ ಮಾಡಿಬಿಟ್ಟು ನೆಕ್ಸ್ಟ್ ವೆರಿಫೈ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ಕಸ್ಟಮರ್ ಸರ್ವಿಸಸ್ ಮಸ್ಟ್. ಅಂದರೆ ಕಸ್ಟಮರ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ದಂಗೆ ನಾವು ಅವ್ರಿಗೆ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಡೋದಾಗಲಿ, ವೆರಿಫಿಕೇಷನ್ ಮಾಡಿಕೊಡೋದಾಗಲಿ ಮಾಡಬೇಕಾಗಿರುತ್ತೆ. ಮತ್ತು demonstrate excellent face to face customer handling skill. ಅಂತ ಅಂದರೆ ಕಸ್ಟಮರ್ ಜೊತೆ ಹೆಂಗೆ ಮಾತಾಡಬೇಕು, ಅವ್ರನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಾಲೆಜ್ ಇರಬೇಕು. ಅವ್ರನ್ನ ಆನ್ ಬೋರ್ಡಿಂಗ್ ಅಂದರೆ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಡೋದು, ಅವ್ರಿಗೇನಾರ ಪ್ರಾಡಕ್ಟ್ಸ್ ಬಗ್ಗೆ ಐಡಿಯಾ ಕೊಡೋದು, ಅಂದರೆ ಯಾವ್ದಾದ್ರು ಇನ್ಸೂರೆನ್ಸ್ ಇದ್ದರೆ, ಕ್ರೆಡಿಟ್ ಕಾರ್ಡ್ ಆಫರ್ ಇದ್ದರೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡೋದು ನಮ್ಮ ಡ್ಯೂಟಿ ಆಗಿರುತ್ತೆ. ಮತ್ತು achieve monthly performance metric related to successful VKYC completion. ಅಂತಂದರೆ ಕಂಪ್ಲೀಟ್ ಮಾಡೋ ಆ್ಯಂಡ್ ಟಾರ್ಗೆಟ್ಸ್ ಇರುತ್ತೆ, ಅದನ್ನ ನಾವು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇಷ್ಟು ನಮ್ಮ ಅವರು ಕೇಳ್ತಾ ಇರೋದು. ಇಲ್ಲಿ ಯಾವುದು ಕೇಳಿದ್ದಾರೆ ಅಂತಂದರೆ, bachelor's degree in any discipline, ಅಂದರೆ ಡಿಗ್ರಿ ಆಗಿರೋರು ಅಪ್ಲೈ ಮಾಡ್ಬೋದು. Excellent verbal and written communication skills ಇರಬೇಕು, ಅಂತಂದರೆ ಚೆನ್ನಾಗಿ ಮಾತಾಡೋ ಬರಬೇಕು. ಇಲ್ಲಿ ಕನ್ನಡದವರು ಅಪ್ಲೈ ಮಾಡ್ಬೋದು.
ಮತ್ತು ಇಲ್ಲಿ excellent presentation skills are mandatory, ಅಂದರೆ ಪ್ರೆಸೆಂಟ್ ಮಾಡೋದು ಮ್ಯಾಂಡೇಟರಿ ಅಂತ ಹಾಕಿದ್ದಾರೆ. ಇಲ್ಲಿ 0 to 2 year of experience in fintech banking process, video banking or phone banking is plus ಅಂತಂದರೆ ಫ್ರೆಷರು ಅಪ್ಲೈ ಮಾಡ್ಬೋದು. ಆ್ಯಕ್ಚುಲಿ ಇದು ಹೈಯರ್ ಮಾಡ್ತಿರೋ ಫ್ರೆಷರ್ಗೆ ಅಪ್ ಟು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋರು ಇದರಲ್ಲಿ ಬ್ಯಾಂಕಿಂಗಲ್ಲಿ, ವಿಡಿಯೋ ಬ್ಯಾಂಕಿಂಗಲ್ಲಿ ಈ ಜಾಬವರು ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಮತ್ತು ಇಲ್ಲಿ ಚಾಲೆಂಜಿಂಗ್ ಅಂದರೆ ಸ್ವಲ್ಪ ಚಾಲೆಂಜಿಂಗ್, ಆಲ್ವೇಸ್ ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟ್ ಇರೋರು ಚಾಲೆಂಜಿಂಗ್ ಆಗೇ ಇರುತ್ತೆ. ಸೊ ಈ ಚಾಲೆಂಜಿಂಗ್ ಆಗಿರೋದನ್ನ ನೀವು ಎಂಥೂಸಿಯಾಸಮ್ ಆಗಿ ತೊಗೊಂಡು ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಇಲ್ಲಿ ಸ್ಯಾಲ್ರಿ ಕೂಡ ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತಿದ್ದಾರೆ ಈ ಜಾಬ್ಗೆ. ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಕೊಟ್ಟಿರೋ ಸೆಕೆಂಡ್ ಜಾಬ್ ಅಪ್ಡೇಟ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ಇಲ್ಲಿ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ Slice Career, LICE careers ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಾದಮೇಲೆ ಇಲ್ಲಿ first career we go big we beyond ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ, ಅನ್ಲಾಕ್ your potential ಅಂದ್ಬಿಟ್ಟು. ಸೊ ಸ್ಕ್ರೋಲ್ ಡೌನ್ ಮಾಡಿಬಿಟ್ಟು ಕೆಳಗಡೆ ಇಲ್ಲಿ ಸ್ವಲ್ಪ ಹಂಗೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ಕೆಳಗಡೆ ಇಲ್ಲಿ ಕೆರಿಯರ್ಸ್ ಅಂತ ಇದೆ ನೋಡಿ, ಕಂಪ್ನಿ ಕೆಳಗಡೆ ಅಂಡರು. ಸೊ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡೋಣ. ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಬರುತ್ತೆ. ಇದಕ್ಕೆ ಸ್ಟಾರ್ಟ್ now ಕೊಡೋಣ. ಸೊ ಸ್ಟಾರ್ಟ್ now ಕೊಟ್ಟಾಗ ಇಲ್ಲಿ ಎಷ್ಟೊಂದು ಕಂಪ್ನಿ ಇದೆ ಎಲ್ಲ ಇದೆ. ಸೊ ನಮಗೆ ಅದು ಬೇಡ. ಸೊ ಸೆಕೆಂಡ್ ಪೇಜ್ಗೆ ಹೋಗೋಣ. ಸೊ ಸೆಕೆಂಡ್ ಪೇಜ್ಗೆ ಹೋದಾಗ ನೋಡಿ, ಇಲ್ಲಿ KYC associate Bangalore fresher, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಇದೇನೆ KYC associate. So ನಾವು ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿದರೆ ಇಲ್ಲಿ ಕೆಳಗಡೆ ಅಪ್ಲೈ ಅಂತ ಇದೆ. ಸೊ ಅಪ್ಲೈ ನಾವು ಕೊಡೋಣ. ಇವಾಗ ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ನಮ್ಮ ರೆಸ್ಯೂಮೇನ ಅಟ್ಯಾಚ್ ಮಾಡಬೇಕು. ನೋಡಿ, ಇಲ್ಲಿ ಓನ್ಲಿ PDF ಅಥವಾ ಡಾಕ್ಯುಮೆಂಟಲ್ಲಿ ಮಾತ್ರ ಅಪ್ಲೈ ಮಾಡಿ ಅಟ್ಯಾಚ್ ಮಾಡೋಕ್ಕಾಗೋದು. ಸೊ ಅದನ್ನು ನೋಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಇಲ್ಲಿ ನಮ್ಮ first name, last name, email address, ನಮ್ಮದು ಫೋನ್ ನಂಬರು, ಜಿಪ್ ಕೋಡು ಮತ್ತು ಅಡ್ರೆಸ್ ಯಾವುದು ಅಂತಂದರೆ ನಿಮ್ಮ ಕರೆಂಟ್ ಅಡ್ರೆಸ್ ಯಾವುದು ಮತ್ತು ಜಿಪ್ ಕೋಡ್ ಕೊಡಿ. ಮತ್ತು date of birth 18 years minimum ಆಗಿರಬೇಕು. ಮತ್ತು ಇಲ್ಲಿ ಜೆಂಡರ್ನ ಚೂಸ್ ಮಾಡಬೇಕು. ಸೊ ನಿಮ್ಗೇನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಇಲ್ಲಿ ಹಾಕೊಳ್ಳಿ, ಇಲ್ಲ ಅಂತಂದರೆ NA, not applicable, not applicable ಅಂತ ಹಾಕ್ಕೊಂಡು I agree ಕೊಟ್ಟು ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಇವ್ರ ಕಡೆಯಿಂದ ಮೇಲ್ ಕೂಡ ಬರುತ್ತೆ, ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ನಮ್ಮದೇನಾದರೂ ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಕಾಲ್ ಕೂಡ ಬರುತ್ತೆ ಇಮಿಡಿಯೇಟಾಗಿ, ಲೈಕ್ ನೆಕ್ಸ್ಟ್ ಪ್ರೋಸೆಸ್ಗೆ HR ಕಡೆಯಿಂದ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೂ ಅಪ್ಲೈ ಮಾಡಿ. ಇದೊಂದು ಗುಡ್ ಆಪರ್ಚುನಿಟಿ, ಇದೊಂದು ಫೈನ್ ಟೆಕ್ ಮತ್ತು ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತಿದ್ದಾರೆ. ಸೊ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಇಂಟ್ರೆಸ್ಟ್ ಇರೋರು ಜಾಬ್ಗೆ ಅಪ್ಲೈ ಮಾಡಿ. ನಾನು ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸಿದ್ದೀನಿ ಮತ್ತು ಲಿಂಕ್ನೂ ಕೂಡ ಕೊಟ್ಟಿದ್ದೀನಿ. ಸೊ ಎಲ್ಲ ವೀಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೇನಾದ್ರು ಡೌಟ್ ಬಂತು ಅಂತಂದರೆ, ನಿಮ್ಗೇನೋ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಕಮೆಂಟಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಯಾವ ಥರ ಜಾಬ್ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ನಾನು ಆ ಥರ ಜಾಬ್ ಅಪ್ಡೇಟ್ ಮಾಡ್ತೀನಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.